ಚಿಕ್ಕ ತಗೋತೀನಿ ಆಮೇಲೆ. ಮೊದಲೇ ಬಿಗ್ ಬಾಸ್ ಮನೆಯಲ್ಲಿ ಬರೀ ನಾನು ತಿನ್ನೋದನ್ನ ತೋರಿಸಿದ್ದಾರೆ.
ನಮ್ಮ bellulli kabbab ಯಾವಾಗ ಮಾಡಿಸ್ತೀರಾ? ನಿಮ್ಮ ಹೋಟೆಲ್ ಏನಾರು ಮಾಡಿಸೋ ಪ್ಲಾನ್ ಇದೆಯಾ ಆ ಥರ ವೆರೈಟೀಸ್?
ನಮ್ಮ ಹೋಟ್ಲಲ್ಲಿ ಕೀಮಾ ವಡ ಇರುತ್ತೆ, ರೆಗ್ಯುಲರ್ ಚಿಕನ್ ಕಬಾಬ್ ಇರುತ್ತೆ, ಲಾಲಿಪಾಪ್ ಇರುತ್ತೆ, ಇನ್ನೊಂದಷ್ಟು ಸ್ಟಾರ್ಟರ್ಸ್ ಚೆನ್ನಾಗಿರೋದು ನನ್ಗೆ ಇಷ್ಟ ಆಗೋ ಥರ ಅಂತ ಫುಡ್ ಇರುತ್ತೆ.
ಹಾಂ.
bellulli kabbab ನನಗೆ ಗೊತ್ತಿಲ್ಲ, ನಾನು ತಿನ್ನಬೇಕು, ಎಲ್ಲಿ ಸಿಗುತ್ತೆ ಹೇಳಿ, ನಾನು ಅಲ್ಲಿ ಹೋಗಿ ತಿನ್ಕೊಂಡು ಬರ್ತೀನಿ.
ಆ್ಯಕ್ಚುಲಿ ಇನ್ನೊಂದು ಕ್ವಶನ್ ಕೇಳಬೇಕಾಯ್ತು ನಾನು. ನೀವು ಹೊರಗಡೆ ಬರ್ತೀರಲ್ಲ, ಆ ಟೈಮಲ್ಲಿ ವರ್ತೂರ್ ಅವ್ರು ಅಳ್ತಾ ಇರ್ತಾರೆ. ಆ ಸೀನು ಅಲ್ಲ, ಬೇರೆ ಇದೆ ಆ್ಯಕ್ಚುಲಿ ಕ್ವಶನು. ಆ ಸೀನ್ ಆಗೋವಾಗ ಈಗ ಟ್ರೆಂಡ್ ಆಗಿರೋ ಸಾಂಗ್ನ ಅದಕ್ಕೆ ಮ್ಯಾಚ್ ಮಾಡಿದ್ದಾರೆ, ನೋಡಿದ್ರ ಅದನ್ನ? ಕರಿಮಣಿ ಮಾಲಿಕ ನೀನೆಲ್ಲ ಅದ್ ನೋಡಿದ್ದೀರಾ ಅನ್ಕೋತೀವಿ ನಾವು.
ಮಣಿ ಮಾಲೀಕ ನೀನಲ್ಲ.
ಆ್ಯಕ್ಚುಲಿ ಇದು ಹೆಂಗಾಗ್ಬಿಡಿದೆ ಗೊತ್ತಾ, ನನ್ನ ಬಗ್ಗೆ ನಾನು ನೋಡೋದಕ್ಕಿಂತ ವರ್ತೂರ್ ಬಗ್ಗೆ ನಾನು ಜಾಸ್ತಿ ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ನಲ್ಲಿ. ಬಿ it his fans ಅವ್ರ ವಿಡಿಯೋಸ್ ಇರ್ಬೋದು, ಅವರ ಹಸುಗಳ ಬಗ್ಗೆ ಮಾತಾಡಿರುವಂಥ ಏನೋ ಸ್ಟೇಜ್ನಲ್ಲಿ ಮಾತಾಡಿರುವಂಥ ಮಾತುಗಳಿರ್ಬೋದು, ಈ ಒಂದು ರೀಲ್ಸ್ ನನಗೆ ತುಂಬ ಜಾಸ್ತಿ ಬರ್ತಾ ಇದೆ. ಆ್ಯಂಡ್ ಆಲ್ಸೋ ಪಾಪ ಅವ್ರು ನನ್ನ ಮನೆಯಿಂದ ಹೊರಗಡೆ ಬಂದಾಗ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು. Because he knew that I was putting so much effort inside. ಆ ಮನೆ ಒಳಗಡೆ ನಾನು ಪ್ರತಿಯೊಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ಳೋಂಥ ಪ್ರಯತ್ನದಲ್ಲಿದ್ದೆ. ಯಾಕಂದರೆ ಎಷ್ಟೇ ಆದ್ರೂ ಎಲ್ರಿಗೂ ಶೋ ಅನ್ನೋದು ಮನಸ್ಸಿನಲ್ಲಿ ಇರ್ತಾ ಇತ್ತು. ಬಟ್ ಸಮ್ವೇರ್ ಯಾಕೋ ನನಗೆ ಶೋ ಅನ್ನೋದಕ್ಕಿಂತ ಹೆಚ್ಚಾಗಿ ಮನುಷ್ಯರು ಅನ್ನೋದು ಜಾಸ್ತಿ ಇತ್ತು. ಸೊ ಹಾಗಾಗಿ ನಾನು ಸಾಧ್ಯ ಆದಷ್ಟು ಅಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೋಂಥ ಪ್ರಯತ್ನದಲ್ಲಿ ಇರ್ತಾ ಇದ್ದೆ. ಮನೆಯಿಂದ ಹೊರಗಡೆ ಬರಬೇಕಾದ್ರೆ ತುಂಬ ಹತ್ಬಿಟ್ರು ಅವರು. ಅದೇ ಯಾರೋ ಒಬ್ರು ಕೇಳಿದ್ರು, ತುಕಾಲಿ ಅವರು ಹೋದಾಗ್ಲೂ ನೀವು ಅಳ್ಳಿಲ್ಲ, ಬಟ್ ತನಿಷ್ ಅವ್ರು ಹೋದಾಗ ನೀವು ಹತ್ಬಿಟ್ರಿ ತುಂಬ ಅಂತ ಅಂದ್ಬಿಟ್ಟು. I felt so happy actually ಪಾಪ ಅವ್ರು ಹತ್ತಿದ್ದು. ಯಾಕೆಂತಂದ್ರೆ ಅಟ್ಲೀಸ್ಟ್ ಒಬ್ಬರು ಆದ್ರೂ ನಾನು ಮನೆಯಿಂದ ಹೋಗ್ತಾ ಇದ್ದೀನಿ ಅಂತ ಫೀಲ್ ಮಾಡ್ಕೋತಾ ಇದ್ದಾರೆ. ಪಾಪ ತುಕಾಲಿ ಅವ್ರು ಕೂಡ ಹತ್ತಿದ್ರು. ಬಟ್ ಇವ್ರು ಹತ್ತಿದ ರೀತಿ ಇದೆಯಲ್ಲ, ಇನ್ನೂ ಅಂದ್ರೆ ನನಗೂ ದುಃಖ ಆಗಿತ್ತು. ಅವ್ರು ಹತ್ತಿದ್ ನೋಡಿ ಇನ್ನೂ ನನಗೆ ಜಾಸ್ತಿ ದುಃಖ ಆಯ್ತು. ಬಟ್ ಆಚೆ ಬಂದ್ಮೇಲೆ ಅದು ಖುಷಿ ಆಯ್ತು. ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಒಬ್ರೋ ಇಬ್ರೋ ಇದ್ದಾರೆ ಗುರು, ಮನುಷ್ಯತ್ವದಿಂದ ನಮ್ಮ ಬಗ್ಗೆ ಯೋಚನೆ ಮಾಡಿ ಅಥವಾ ನಮ್ಮನ್ನ ಕನೆಕ್ಟ್ ಆಗಿರೋರು ನಾವು ದೂರ ಹೋಗ್ತಿದೀವಿ ಅಂತಂದಾಗ, ಅಳುವಂಥವ್ರು ಅಂತಂದಾಗ ನಾವು ಅವ್ರನ್ನೇ ಸಂಪಾದಿಸಿರುವಂಥದ್ದು. ಸೊ ಜನರನ್ನ ನಾವು ಸಂಪಾದಿಸಿದೀವಿ ಅಂತ ಖುಷಿ ಆಯ್ತು ನನಗೆ.
Thank you ma'am.
Thank you.